ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಒಟ್ಟುಗೂಡಿ 2000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನಾ ಯೋಜನೆಯನ್ನ ಶರಾವತಿ ಕಣಿವೆ ಸಿಂಗಳಿಕ ಅರಣ್ಯ ಪ್ರದೇಶದಲ್ಲಿ ಅನುಷ್ಠಾನಕ್ಕೆ ಮುಂದಾಗಿದೆ. ಇದನ್ನು ವಿರೋಧಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಾಮೂಹಿಕ ನಾಯಕತ್ವದಲ್ಲಿ ಇಂದು ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿತು. ಪ್ರತಿಭಟನೆಯಲ್ಲಿ ಮಾತನಾಡಿದ ರೈತ ಸಂಘದ ಮುಖಂಡ ಕೆಟಿ ಗಂಗಾಧರ್, ಪ್ರಸಕ್ತ ಸಾಲಿನಲ್ಲಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಒಟ್ಟುಗೂಡಿ 2000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯ ಸುಮಾರು 8,000 ಕೋಟಿಗಿಂತ ಹೆಚ್ಚು ಮಟ್ಟದ ಯೋಜನೆಯನ್ನ ಶರಾವತಿ ಕಣಿವೆಯ ಸಿಂಗಳಿಕ ಅರಣ್ಯ ಪ್ರದೇಶದಲ್ಲಿ ಅನುಷ್ಠಾನಗೊಳಿಸಲು ಮುಂದಾಗ್ತಾ ಇದೆ. ಇದಕ್ಕೆ 350 ಎಕರೆ ಜಾಗವನ್ನ ಗುರುತಿಸಿದೆ. ಇದರಲ್ಲಿ ಖಾಸಗಿ ಜಮೀನು ಹಾಗೂ 150 ಎಕರೆ ಅರಣ್ಯ ಇಲಾಖೆ ವ್ಯಾಪ್ತಿಯಲ್ಲಿ ಇರುತ್ತದೆ. ಸರ್ಕಾರಗಳು ಬೃಹತ್ ವಿದ್ಯುತ್ ಯೋಜನೆಗಳನ್ನು ಅನುಷ್ಠಾನಗೊಳಿಸುವಾಗ ಸ್ಥಳೀಯ ನಾಗರಿಕರು ಅಥವಾ ಪರಿಸರವಾದಿಗಳ ಸಮಾಲೋಚನಾ ಸಭೆಗಳನ್ನು ನಡೆಸಿ ಯೋಜನೆಯ ಬಗ್ಗೆ ಸೂಕ್ತ ಮಾಹಿತಿಗಳನ್ನು ಸ್ಥಳೀಯ ನಾಗರಿಕರಿಗೆ ಒದಗಿಸುವ ಹಕ್ಕು ಸರ್ಕಾರದ್ದಾಗಿದೆ. ಆದರೆ ಸರ್ಕಾರ ಯೋಜನೆ ಸಹ ಸಾರ್ವಜನಿಕರ ಮುಂದೆ ಇಡುವ ಕೆಲಸ ಮಾಡಿಲ್ಲ. ವಿದ್ಯುತ್ ಉತ್ಪಾದನೆ ಮಾಡಿದಂತಹ ವಿದ್ಯುತ್ತನ್ನು ಸರಬರಾಜು ಮಾಡುವ ಸಂದರ್ಭದಲ್ಲಿ, ವಿದ್ಯುತ್ ಕಂಬಗಳನ್ನು ಸ್ಥಾಪಿಸುವ ಸಂದರ್ಭದಲ್ಲಿ, ಹೊಸ ರಸ್ತೆಗಳನ್ನು ಸಂಪರ್ಕಿಸುವ ಸಂದರ್ಭದಲ್ಲಿ ಮತ್ತಷ್ಟು ಜಮೀನುಗಳನ್ನು ರೈತರು ಕಳೆದುಕೊಳ್ಳುವ ಪರಿಸ್ಥಿತಿಯಲ್ಲಿದ್ದಾರೆ. ಈ ಯೋಜನೆಗಳನ್ನು ಮಲೆನಾಡು ಪ್ರದೇಶಗಳನ್ನು ಹೊರತುಪಡಿಸಿ ಉಳಿದ ಪ್ರದೇಶಗಳಲ್ಲಿ ಕೈಗೆತ್ತಿಕೊಳ್ಳುವುದು ಸೂಕ್ತ ಎಂದು ರೈತ ಮುಖಂಡ ಕೆಟಿ ಗಂಗಾಧರ್ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಸಂರಕ್ಷಣಾ ಕಾಯ್ದೆ ಉಲ್ಲಂಘನೆ ಮಾಡುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ವನ್ಯ ಸಂರಕ್ಷಣಾ ಕಾಯ್ದೆಯನ್ನು ಉಲ್ಲಂಘನೆ ಮಾಡುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಉಳಿಸಿ.
ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಪಂಪ್ ಸ್ಟೋರೇಜ್ ನೀರನ್ನು ಮೇಲೆತ್ತಿ ತಳಕಳಲೆ ಮತ್ತು ಗೋರ್ಸೊಪ್ಪೆಯಿಂದ ನೀರನ್ನು ಸಂಗ್ರಹಿಸಿ ಕೃತಕವಾಗಿ ಮತ್ತೆ ಆ ನೀರನ್ನು ಬಳಸಿ ವಿದ್ಯುತ್ ಶಕ್ತಿ ಮಾಡ್ತಕ್ಕಂಥ 2000 ಮೆಗಾವ್ಯಾಟ್ಸ್ ಉತ್ಪತ್ತಿ ಮಾಡ್ತಕ್ಕಂಥ ವಿದ್ಯುತ್ ಖರ್ಚು ಮಾಡ್ತಿರೋ ಹಣ 10,000 ಕೋಟಿ ಮತ್ತು ಇನ್ನೂ ಅದಕ್ಕಿಂತ ಜಾಸ್ತಿ ಆಗ್ಬೋದು. ಆದರೆ ಯೋಜನೆ ಪ್ರಪಂಚದಾದ್ಯಂತ ಯೋಜನೆ ಜಾರಿಯಲ್ಲಿ ಇದ್ದಾವೆ, ನಾನು ಜಗತ್ತನ್ನು ನೋಡಿದ್ದೇನೆ. ಅದು ಇಲ್ಲಿ ಮುಖ್ಯ ಇರೋದೇನು ಅಂದರೆ, ಕರ್ನಾಟಕದಲ್ಲಿ ಶರಾವತಿ ಕಣಿವೆ ಪಶ್ಚಿಮ ಘಟ್ಟಗಳ ತೌರದು, ನಿತ್ಯ ಹರಿದ್ವರ್ಣ ಕಾಡುಗಳು. ಆ ಪ್ರದೇಶದಲ್ಲಿ ಶಾಶ್ವತವಾಗಿ ಎಲ್ಲೇ ರಾಜ್ಯದಲ್ಲಿ ಬರಗಾಲ ಇದ್ದರೂ ಕೂಡ ಮಲೆನಾಡಿನಲ್ಲಿ ಮಳೆ ಬಂದು ನದಿಗಳು ಹುಟ್ಟೋ ಜಾಗ ಅದು, ನದಿಗಳು ನಿರ್ಮಾಣ ಆಗ್ತಕ್ಕಂಥ ಗರ್ಭ ಅದು, ನದಿಗಳ ಗರ್ಭ. ಆ ಪ್ರದೇಶವನ್ನು ಈ ರೀತಿ ಅಭಿವೃದ್ಧಿ ಕಾರ್ಯಗಳಲ್ಲಿ ಪದೇ ಪದೇ ಬಳಸ್ತಾ ಪ್ರಕೃತಿಯನ್ನು ಎಕ್ಸ್ಪ್ಲಾಯಿಟೇಷನ್ ಮಾಡ್ತಾ ಇರ್ತಕ್ಕಂಥದ್ದು ಅದು ವೈಜ್ಞಾನಿಕ ಯೋಜನೆ ಅಲ್ಲ. ಮಾನವನಿಗೆ, ನಾಗರಿಕತೆಗೆ ಅಗತ್ಯವಾದ ಬೇಕಾಗ್ಬೋದು ಕರೆಂಟು, ಆದರೆ ಉತ್ಪಾದನೆ ಮಾಡೋಕ್ಕೆ ಬೇರೆ ಮಾರ್ಗಗಳಿದೆ. ಆದರೆ ನಮ್ಮ ನಿತ್ಯ ಹರಿದ್ವರ್ಣ ಕಾಡುಗಳನ್ನು, ನಮಗೆ ಪ್ರಕೃತಿ ಕೊಟ್ಟಿರ್ತಕ್ಕಂಥ ಕಾಡನ್ನು, ಅದರಲ್ಲೂ ನಮ್ಮ ಶರಾವತಿ ಕಣಿವೆ, ಅದನ್ನು ಯಾವ ಕಾರಣಕ್ಕೂ ಯಾವ ಮೆಕ್ಯಾನಿಸಮಲ್ಲೂ ಕೂಡ ಮರುಸೃಷ್ಟಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಭಾರತ ಸರ್ಕಾರ ಇಷ್ಟೊಂದು ಕಠಿಣವಾದ ಪ್ರಕೃತಿ ಪರವಾದಂಥ ಕಾಯ್ದೆಗಳು ಇದ್ದರೂ ಕೂಡ ಅದು ಯಾವ ರೀತಿ ಈ ಪಂಪ್ ಸ್ಟೋರೇಜಿಗೆ ಅನುಮತಿ ಕೊಟ್ಟಿದ್ದಾರೆ ಅನ್ನೋದು ಭಾಳ ದೊಡ್ಡ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಭಾರತ ಸರ್ಕಾರಕ್ಕೆ ಶೋಭೆ ತರುವಂಥದ್ದಲ್ಲ ಇದು. ಹಾಗೆಯೇ ಕರ್ನಾಟಕ ಸರ್ಕಾರವು ಕೂಡ ಈಗಾಗಲೇ ಪಶ್ಚಿಮ ಘಟ್ಟಗಳಲ್ಲಿ, ಶರಾವತಿ ಕಣಿವೆಗಳಲ್ಲಿ ನಮ್ಮ ದೊಡ್ಡ ದೊಡ್ಡ ಗುಡ್ಡಗಳು ಜಾರ್ತಾ ಇದ್ದಾವೆ. ಮಳೆಗಾಲದಲ್ಲಿ ಲ್ಯಾಂಡ್ಸ್ಕೇಪಿಂಗ್ ಆಗ್ತಾ ಇದೆ. ಅಂಥದ್ರಲ್ಲಿ ಈಗ ಮತ್ತೆ ಭೂಮಿಯನ್ನು ಕೊರೆದು ಅಲ್ಲಿ ನಾವು ಕರೆಂಟನ್ನು ಉತ್ಪತ್ತಿ ಮಾಡಿ ಅಲ್ಲಿಂದ ನೀರು ಸಾಗಿಸಿ ಈ ಎಲ್ಲ ತಾಕತ್ತುಗಳು ಸರ್ಕಾರದ ಪ್ರಯತ್ನ ಬೇಕಾಗಿಲ್ಲ. ಕರೆಂಟನ್ನು ಬೇಕು ಅನ್ನೋದಾದರೆ ಉತ್ಪಾದನೆ ಮಾಡಲಿಕ್ಕೆ ಬೇಕಾದಷ್ಟು ಅನ್ಯ ಮಾರ್ಗಗಳಿದ್ದಾವೆ, ಮೆಕ್ಯಾನಿಸಮ್ ಇದೆ. ಆದರೆ ಪ್ರಕೃತಿಯನ್ನು ಮರುಸ್ಥಾಪನೆ ಮಾಡಲಿಕ್ಕೆ ಯಾವ ಮಾನವನಿಂದಲೂ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ನಮ್ಮ ನಿತ್ಯ ಹರಿದ್ವರ್ಣ ಕಾಡುಗಳನ್ನು, ಪಶ್ಚಿಮ ಘಟ್ಟಗಳನ್ನು, ಮಲೆನಾಡನ್ನು, ವನದೇವಿಯನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಕೂಡ ಭಾರತ ಸರ್ಕಾರದ ಜವಾಬ್ದಾರಿ ಮತ್ತು ನೈತಿಕ ಜವಾಬ್ದಾರಿ ಕೂಡ. ಅದೇ ರೀತಿ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ನಮ್ಮ ನೆಲದ ಗುಣವನ್ನು ಅರಿತು ಅಭಿವೃದ್ಧಿಯನ್ನು ಮಾಡಬೇಕು. ನೆಲದ ಗುಣವನ್ನು ಅರಿತು ಅಭಿವೃದ್ಧಿಗೆ ಹೀನವಾಗಿ ಮಾಡಿದರೆ ಭಾಳ ದಿನಗಳ ಕಾಲ ಸರ್ಕಾರಗಳು ಉಳಿಯಲ್ಲ, ಪ್ರಕೃತಿನೂ ಉಳಿಯೋಲ್ಲ. ಅದ್ರ ಜೊತೆಗೆ ನಾಡನ್ನು ಬೆತ್ತಲೆ ಮಾಡ್ತಕ್ಕಂಥ ಯೋಜನೆಗಳು ಇವು ಹುಡುಗಾಟಿಕೆ ಮಾಡ್ತಾ ಇದ್ದಾರೆ. ಶರಾವತಿ, ಹೇಮಾವತಿ, ಕುಮದ್ವತಿ, ಘಟಪ್ರಭಾ, ಮಲಪ್ರಭಾ ಎಲ್ಲ ನದಿಗಳು ಹುಟ್ಟೋದು ಪಶ್ಚಿಮ ಘಟ್ಟಗಳಲ್ಲಿ. ದಕ್ಷಿಣ ಕಡೆಗೆ ದಕ್ಷಿಣಕ್ಕೆ ಉತ್ತರಕ್ಕೆ ಹರಿತವೆ. ಅದು ಬಯಲು ಸೀಮೆಯನ್ನು ಮತ್ತೆ ನೀರಾವರಿಯನ್ನು ಮಾಡಿದವೆ ಈ ನದಿಗಳು. ಆ ನದಿಗಳಲ್ಲಿ ನೀರು ಬರ್ತಕ್ಕಂಥದ್ದೇ ಈ ಘಟ್ಟಗಳಿಂದ. ಈ ಘಟ್ಟದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಈಗಾಗಲೇ ಸಾಕಷ್ಟು ಮಾಡಾಗಿದೆ.
ಇಷ್ಟೊತ್ತಿಗೆ ಆಗಲೇ ನಾವು ತುಂಬ ನಮ್ಮ ವನದೇವತೆಯನ್ನು, ಪ್ರಕೃತಿಯನ್ನು ಶೋಷಣೆ ಮಾಡಿದ್ದೀವಿ. ಇನ್ನು ಮುಂದೆ ಅದರ ಅಗತ್ಯತೆ ಇಲ್ಲ. ನಾವು ರೈತರು, ನಾವು ವಿಜ್ಞಾನಿಗಳಲ್ದಲೇ ಇರ್ಬೋದು, ಆದರೆ ನಾವು ಪ್ರಕೃತಿಯನ್ನು ನಂಬಿ ದುಡಿಮೆ ಮಾಡ್ತಿರ್ತಕ್ಕಂಥವ್ರು. ಸರ್ಕಾರಗಳು ಯೋಜನೆ ಮಾಡ್ತಿರ್ಬೋದು, ಆ ಯೋಜನೆಯನ್ನು ಎಲ್ಲವೂ ಸರಿ ಅಂತ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಭಾರತ ಸರ್ಕಾರ ಕೂಡಲೇ ಇದನ್ನು ವಾಪಸ್ ತಗೋಬೇಕು, ರಾಜ್ಯ ಸರ್ಕಾರ ಕೂಡಲೇ ಈ ಕಾರ್ಯಕ್ರಮ ನಿಲ್ಲಿಸಬೇಕು. ಆ DPR ಮಾಡಲಿಕ್ಕೆ, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಲಿಕ್ಕೆ ಏನು ಕೊಟ್ಟಿದ್ದೀರಿ ಅದನ್ನು ನಿಲ್ಲಿಸಬೇಕು ಅಂತ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ಈ ಮೂಲಕ ಒತ್ತಾಯ ಮಾಡ್ತೀನಿ. ಮತ್ತು ಈಗ ಸಾಗರದಲ್ಲಿ ನಡೀತಕ್ಕಂಥ ಚಳುವಳಿಗೆ ನಮ್ಮ ಬೆಂಬಲ ಇದೆ ಅಂತಕ್ಕಂಥದ್ದನ್ನು ಘೋಷಣೆ ಮಾಡ್ತೀವಿ.